What's your name? Shivaarya.
ಯಾವ ಡ್ಯಾನ್ಸ್ ಇರೋದು ನಿಮಗೆ ಇವತ್ತು?
Gangnam Dance, Gangnam Dance.
Hi, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬ್ರೇಕ್ಫಾಸ್ಟ್ ಜೊತೆಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಫ್ರೈಡೇ ವ್ಲಾಗ್ ಇದು. ಫ್ರೈಡೇ ನನ್ನ ಮಗಂದು ಸ್ಕೂಲ್ ಫಂಕ್ಷನ್ ಇತ್ತು. ಹಾಗಾಗಿ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಜೊತೆಗೆ ವ್ಲಾಗ್ನ ಶುರು ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. I hope ಈ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬ್ರೇಕ್ಫಾಸ್ಟಿಗೆ ನಾನಿಲ್ಲಿ ಹಿರಳಿಕಾಯಿ ಚಿತ್ರಾನ್ನ ಮಾಡೋಣ, ಅದಾದರೆ ಸ್ವಲ್ಪ ಬೇಗ ಆಗುತ್ತೆ, ಆ ಮಗನೂ ಕೂಡ ಸ್ವಲ್ಪ ಇಷ್ಟ ಆಗುತ್ತೆ. ಮಗನಿಗೆ ಹಿರಳಿಕಾಯಿ ಚಿತ್ರಾನ್ನ, ಲೆಮನ್ ರೈಸ್ ಎಲ್ಲ ಇಷ್ಟ ಆಗುತ್ತೆ ಅಂತ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಒಂದು ಪಾತ್ರೆಗೆ 7-8 ಟೇಬಲ್ ಸ್ಪೂನಷ್ಟು ಎಣ್ಣೆ ಆ್ಯಡ್ ಮಾಡಿದ್ದೀನಿ. ಎಣ್ಣೆ ಆ್ಯಡ್ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ಕಡಲೆ ಬೀಜನ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಅದಕ್ಕೆ ಒಗ್ಗರಣೆಗೆ ಬೇಕಾಗಿರೋಂಥ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಕ್ಯಾರೆಟ್ ತುರಿ, ಅರ್ಶಿನದ ಪುಡಿ, ಉಪ್ಪು ಅದನ್ನು ಸೇರಿಸ್ಕೊಂಡು ಲಾಸ್ಟಲ್ಲಿ ಫ್ರೈ ಮಾಡಿ ಇಟ್ಕೊಂಡಿರೋಂಥ ಕಡಲೆ ಬೀಜನ ಆ್ಯಡ್ ಮಾಡಿ ಹಿರಳಿಕಾಯಿ ಜ್ಯೂಸು, ಅನ್ನ, ತೆಂಗಿನ ತುರಿ ಆ್ಯಡ್ ಮಾಡಿಕೊಂಡ್ರೆ ಚಿತ್ರಾನ್ನ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ. ಈಗ ಮಕ್ಕಳಿಗೆ ತಿಂಡಿ ತಿನ್ನಿಸಿ, ಸ್ನಾನ ಮಾಡಿಸಿ, ರೆಡಿ ಮಾಡಿ ನಾನು ರೆಡಿ ಆಗಬೇಕು. ಪಾಪು ಬೇಗ ಎದ್ದಿದ್ಲು, ಬೇರೆ ಟೈಮಲ್ಲೆಲ್ಲ ಸ್ವಲ್ಪ ಮಲಗ್ತಾ ಇದ್ಲು, ಗೊತ್ತಿಲ್ಲ ಇವತ್ತು ಸ್ವಲ್ಪ ಬೇಗನೆ ಎದ್ದು ಆಟ ಆಡ್ತಾ ಇದ್ದಾಳೆ. ಈಗ ಅವಳಿಗೆ ತಿಂಡಿ ತಿನ್ನಿಸಿ, ಆ ಮಗನಿಗೆ ಹಸ್ಬೆಂಡ್ ತಿನ್ನಿಸ್ಬಿಡ್ತಾರೆ. ನಾನು ಇವಳಿಗೆ ತಿಂಡಿ ತಿನ್ನಿಸಿ ಸ್ನಾನ ಮಾಡಿಸಿ ರೆಡಿ ಮಾಡಬೇಕು. ಬೇಗನೆ ಎದ್ದೇಳಬೇಕು ಅಂತ ಅನ್ಕೋತೀನಿ, ಬಟ್ ಬೇಕಾಗಿರೋ ಟೈಮಲ್ಲೇ ಎಚ್ಚರನೇ ಆಗಲ್ಲ. 8 to 8:30 ಒಳಗಡೆ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಡ್ಯಾನ್ಸಿಗೆ ಅಂತ ಹೇಳಿದರು, ಬಟ್ ಎದ್ದಿದ್ದೆ 7 ಆಗಿಬಿಟ್ಟಿದೆ ಈಗ. ಸೊ ಮಕ್ಕಳಿಗೆಲ್ಲ ತಿಂಡಿ ತಿನ್ನಿಸಿ, ನಾನು ತಿಂಡಿ ತಿಂದು ರೆಡಿ ಆದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನನ್ನ ಮಗಂದು ಸ್ಕೂಲ್ ಡೇ ಫಂಕ್ಷನ್ ಇದೆ, ಹಾಗಾಗಿ ಸಿಂಪಲಾಗಿ ರೆಡಿಯಾಗಿ ಈಗ ಹೊರಡ್ತಾ ಇದ್ದೀನಿ. ಪಾಪು, ಮಗ ಎಲ್ಲ ಆಚೆ ಇದ್ದಾರೆ, ಈಗ ಹೊರಡಬೇಕು. ತುಂಬಾ ಲೇಟ್ ಆಗಿಬಿಟ್ಟಿದೆ. 8 ಗಂಟೆಗೆ ಬಂದು ರಿಜಿಸ್ಟ್ರೇಷನ್ ಮಾಡಿಸಿ ಅಂತ ಹೇಳಿದರು, ಬಟ್ ತುಂಬ ಲೇಟ್ ಆಯಿತು. 8:30 ಇಲ್ಲೇ ಆಗಿಬಿಟ್ಟಿದೆ. ಸೊ ಬೇಗ ಹೊರಡಬೇಕು. ಸೊ ಹೊರಟ್ಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ತುಂಬ ಲೇಟ್ ಆಗಿಬಿಟ್ಟಿರೋದ್ರಿಂದ ಪಾಪುನ ಸರಿಯಾಗಿ ರೆಡಿನೇ ಮಾಡೋಕ್ಕಾಗಲಿಲ್ಲ. ಪಾಪ ಒಂದು ಪೋನಿ ಹಾಕೋಣ ಅಂತ ಅಂದ್ಕೊಂಡೆ, ಅವಳು ಹಾಕ್ಸ್ಕೊಳ್ಳೋಕ್ಕೂ ರೆಡಿ ಇರಲಿಲ್ಲ, ಟೈಮ್ ಆಗಿಬಿಟ್ಟಿತ್ತಲ್ಲ, ಅವಳಿಗೂ ಇರಿಟೇಷನ್ ಆಗ್ತಿತ್ತು. ಸೊ ಫಂಕ್ಷನ್ ಸ್ಟಾರ್ಟ್ ಆಗೋ ಟೈಮಲ್ಲಿ ಹೇಗಿದ್ರು ಟೈಮ್ ಇರುತ್ತಲ್ಲ, ಅಲ್ಲೇ ಹಾಕೊಂಬಿಡೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಿದ್ದೀನಿ. ಮಗನಿಗೆ ಲೈಟ್ ವೆಯ್ಟ್ ಬಟ್ಟೆ ಹಾಕಿ ಅಲ್ಲಿ ರಿಮೂವ್ ಮಾಡಿ ಕಾಸ್ಟ್ಯೂಮ್ಸ್ ಎಲ್ಲ ತೊಗೊಂಡು ಬಂದಿರ್ತೀವಲ್ಲ, ಅದನ್ನೆಲ್ಲ ಹಾಕಬೇಕು.
ಆದಷ್ಟು ಲೈಟ್ ವೆಯ್ಟ್ ಇರಲಿ ಅಂತ ಹೇಳಿದರು. ಅವನಿಗೆ ಜಸ್ಟ್ ಒಂದು ಶಾರ್ಟ್ ಸೆಟ್ ಹಾಕಿ ಫೈನಲಿ ಬಂದ್ವಿ ಸ್ಕೂಲ್ ಹತ್ರ. ಮನೆಯಿಂದ ಒಂದು 10 ನಿಮಿಷನೂ ಕೂಡ ಆಗಲ್ಲ, ಒಂದು ಅರೌಂಡ್ 5 ಟು 10 ಮಿನಿಟ್ಸ್ ಆಗುತ್ತೆ ಅಷ್ಟೇ. ಬಟ್ ಅಂತಂದರೆ ಲೇಟ್ ಆಗಿಬಿಟ್ಟಿತ್ತಲ್ಲ, ಒಂಥರ ಟೆನ್ಷನ್ ಇತ್ತು. ರಿಜಿಸ್ಟ್ರೇಷನ್ ಏನಾದ್ರು ಕ್ಲೋಸ್ ಆಗಿಬಿಟ್ಟಿತ್ತು ಅಂತಂದರೆ ಮತ್ತೆ ಕ್ಲಾಸ್ ಟೀಚರ್ ಹತ್ರ ಹೋಗಿ ಮೀಟ್ ಮಾಡಿ ತುಂಬಾ ಲೇಟ್ ಆಗಿಬಿಡುತ್ತೆ ಮತ್ತೆ ಪ್ರೋಸೆಸ್ ಎಲ್ಲ ಅಂತ. ಬಟ್ ಪೇರೆಂಟ್ಸ್ ಎಲ್ಲ ಸ್ವಲ್ಪ ಲೇಟಾಗಿ ಬರ್ತಿರೋದ್ರಿಂದ ರಿಜಿಸ್ಟ್ರೇಷನ್ ಇನ್ನೂ ಇತ್ತು. ಸೊ ಹೋದ ತಕ್ಷಣ ಒಂದು ಪಾಸ್ ಕೊಟ್ಟು ಕಳಿಸಿರ್ತಾರೆ ಆಲ್ರೆಡಿ ಮಕ್ಳ ಕೈಲಿ. ಆ ಪಾಸ್ನ ತೋರಿಸಿ ರಿಜಿಸ್ಟ್ರೇಷನ್ ಮಾಡಿಸಿ, ಮತ್ತು ಡ್ಯಾನ್ಸ್ ಎಲ್ಲ ಮುಗಿದ ಮೇಲೆ ಅವನನ್ನು ಕರ್ಕೊಂಡು ಹೋಗಬೇಕು ಅಂತಂದರೆ ಎಗೇನ್ ಅದೇ ಪಾಸ್ ತೋರಿಸಿ ಕರ್ಕೊಂಡು ಹೋಗಬೇಕಿತ್ತು. ಸ್ಕೂಲ್ ಬಸ್ ಇರಲ್ಲ, ಪೇರೆಂಟ್ಸೇ ಪಿಕ್ ಆ್ಯಂಡ್ ಡ್ರಾಪ್ ಮಾಡಬೇಕು. ಜಸ್ಟ್ ಒಂದು 2 ಅವರ್ಸ್ ಫಂಕ್ಷನ್ ಅಲ್ವಾ, ಹಾಗಾಗಿ ಪೇರೆಂಟ್ಸ್ ಹೇಗಿದ್ರು ಡ್ಯಾನ್ಸ್ ಪ್ರೋಗ್ರಾಮಿಗೆ ಬರಲೇಬೇಕಿತ್ತಲ್ಲ, ಸೊ ನೀವೇ ಪಿಕ್ ಆ್ಯಂಡ್ ಡ್ರಾಪ್ ಮಾಡಿ ಅಂತ ಹೇಳಿದರು.
Oh, yes, ma'am. Yes. Thank you.
So register ಮಾಡಿಸ್ಬಿಟ್ಟು ಅವನನ್ನು ತೊಗೊಂಡೋಗಿ ಕ್ಲಾಸ್ ರೂಮ್ ಒಳಗಡೆ ಬಿಡಬೇಕು. ಎಲ್ಲ ಮಕ್ಕಳನ್ನೂ ಒಟ್ಟಿಗೆ ಅವರು ರೆಡಿ ಮಾಡಿಸಿ, ಮೇಕಪ್ ಎಲ್ಲ ಹಾಕಿಸಿ ಡೈರೆಕ್ಟಾಗಿ ಸ್ಟೇಜ್ ಹತ್ರ ಕರ್ಕೊಂಡು ಬರ್ತೀವಿ. ಪೇರೆಂಟ್ಸ್ ಯಾರೂ ಬರಬೇಡಿ ಅಂತ ಹೇಳಿದರು.
Bye.
ಬಟ್ ನನ್ನ ಮಗನಿಗೆ ಅಪ್ಪ ಅಮ್ಮನ ಜೊತೆ ಬಂದಿದ್ದೀನಿ, ಅವ್ರ ಜೊತೆನೇ ಹೋಗ್ತೀನಿ, ಇಲ್ಲೇ ಇದ್ದು ಅಂತ ಅಂದ್ಕೊಂಡಿದ್ದ.
Oh, okay, ma'am. Okay, okay, okay. Thank you.
Yes, sir. They will come here. From here you can pick up. You have to show the sky.
Okay, thank you.
ನಾವು ಹೋಗೋ ತನಕ ಲೇಟ್ ಆಗಿತ್ತಲ್ಲ, ಸೊ ಆಲ್ರೆಡಿ ಪೇರೆಂಟ್ಸ್ ಆಲ್ಮೋಸ್ಟ್ ಎಲ್ಲರೂ ಗ್ಯಾದರಿಂಗ್ ಆಗಿದ್ದರು. ಸೊ ಇವತ್ತಿನ ಫಂಕ್ಷನ್ನು ಜಸ್ಟ್ ನನ್ನ ಮಗನ ಕ್ಲಾಸಿಗೆ ಅಷ್ಟೇ. ಒಂದೊಂದು ಕ್ಲಾಸಿಗೆ ಒಂದೊಂದು ಟೈಮಿಂಗ್ಸ್ ಇರುತ್ತೆ, ಆಫ್ಟರ್ನೂನ್ ಇರುತ್ತೆ, ಕೆಲವೊಂದು ಸೆಷನ್ ಬೆಳಗ್ಗೆ ಟೈಮ್ ಇರುತ್ತೆ. ಸೊ ನನ್ನ ಮಗಂದು ಬೆಳಗ್ಗೆ ಸೆಷನ್ ಇದ್ದಿದ್ದರಿಂದ ಸೊ ತುಂಬಾ ಕ್ರೌಡ್ ಅಂತ ಏನು ಅನ್ನಿಸ್ಲಿಲ್ಲ. ಮಗಳಿಗೆ ಸ್ವಲ್ಪ ನಿದ್ದೆ ಟೈಮ್, ಈಗ ಸ್ನಾನ ಮಾಡಿಸಿ ಕರ್ಕೊಂಡು ಬಂದಿರೋದ್ರಿಂದ ಸ್ವಲ್ಪ ಸೈಲೆಂಟ್ ಆಗಿಬಿಟ್ಟಿದ್ಲು.
Hi. Hi ಮಾಡು.
Kept clean. How to help others. See, when the child is falling down, the other child is picking up. Here only they are showing how to help each other, greeting each other. When they see how to share the things, when the child is not bringing one book or any pencil or eraser, how they have to share each other and learn. Finally, they
I request all our guests of today's event to please be seated and just watch our program and enjoy our program of our little daffodils of today's event. So Wisdom School is always strives for a innovative and the Crazy Dance kids are waiting for their parents. I request the LKG Tulip section welcome dance and the Crazy Dance parents to please pick your word and please come back to watch the remaining programs.
So moving on to our next dance performance, we have a Gangnam Style. So are you all familiar with this song? Okay, so now we have a Gangnam Style dance by our LKG Tulip section. So here are a banging performance by our little boys on the stage. So I request all the parents to encourage your kids. So let's start the next program of the
Photo.
What's your name?
Sarah.
What's your name?
Shivaarya.
Your name?
Nitvi. Nitvi. Nitvi.
Good. Okay, one small announcement.
Around 10:30 11ಗೆಲ್ಲ dance ಮುಗ್ದೋಯ್ತು. So ಮುಗಿದ್ಮೇಲೆ ಕಳಿಸಿದ್ದಾರೆ ಪಾಪುನ ಕರ್ಕೊಂಡು ಹೋಗಿಬೇಕು ಅಂದರೆ ಅಂತ. ಸೊ ಒಂದೆರಡು ಡ್ಯಾನ್ಸ್ ನೋಡ್ಕೊಂಡು ಹೋಗೋಣ ಅಂತ.
ಮಗಂದು ಡ್ಯಾನ್ಸ್ ಮುಗೀತು. ಸೊ ಮುಗಿದ್ಮೇಲೆ ಒಂದೆರಡು ಡ್ಯಾನ್ಸ್ಗಳಿತ್ತು. ಸೊ ನೋಡ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಕೂತಿದ್ವಿ. ಸೊ ಮುಗಿದ್ಮೇಲೆ ಮತ್ತೆ ಒಂದ್ಸಲ ಅವ್ರ ಕ್ಲಾಸ್ ಟೀಚರ್ ಏನೋ ಇನ್ಫಾರ್ಮ್ ಮಾಡಬೇಕು ಅಂತ ಹೇಳಿದ್ರು. ಹಾಗಾಗಿ ಹಸ್ಬೆಂಡು ಮಗನ ಕರ್ಕೊಂಡು ಹೋಗಿದ್ದಾರೆ. ಇವಳು ಕೂರ್ತಿರ್ಲಿಲ್ಲ ಸರಿಯಾಗಿ. ಡ್ಯಾನ್ಸ್ ಎಲ್ಲ ಮುಗಿದ್ಮೇಲೆ ಒಂದು ಸ್ವಲ್ಪ ಟೈಮ್ ಇರ್ಬೋದಿತ್ತು. ಚೆನ್ನಾಗಿ ನಡೀತಿದೆ. ಚಿಕ್ಕ ಚಿಕ್ಕ ಮಕ್ಕಳು ಏನೇ ರೀತಿ ಡ್ಯಾನ್ಸ್ ಮಾಡಿದ್ರು ತುಂಬಾ ಖುಷಿ ಅನಿಸುತ್ತೆ. ಯಾವುದೇ ಥರ ಸ್ಟೆಪ್ಸ್ ಹಾಕಿದ್ರು ಒಂಥರ ಕ್ಯೂಟ್ ಪರ್ಫಾರ್ಮೆನ್ಸು, ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಎಷ್ಟೇ ನೋಡಿದ್ರು ಬೇಜಾರಾಗಲ್ಲ. ಸೊ ನನಗೆ ಇನ್ನು ಸ್ವಲ್ಪ ಟೈಮ್ ಕುತ್ಕೊಂಡು ನೋಡಬೇಕು ಅಂತ ಅಂದ್ಕೊಂಡೆ, ಬಟ್ ಇವಳು ಕೂರ್ತಾ ಇರಲಿಲ್ಲ, ತುಂಬ ಹಿಂಸೆ ಕೊಡ್ತಾ ಇದ್ಲು.
ಮಲ್ಗೋ ಟೈಮ್ ಆಗಿದೆ. ಬೆಳಗ್ಗೆ ಸ್ವಲ್ಪ ಬೇಗ ಎದ್ದಿದ್ಲಲ್ಲ, ಹಾಗಾಗಿ ಮಲಗಿಸ್ಬೇಕು ಹೋಗಿ. ಇಲ್ಲೆಲ್ಲ ಕಂಫರ್ಟಬಲ್ ಅನ್ಸಲ್ಲ ಅವಳಿಗೆ ನಿದ್ದೆ ಮಾಡಿಸ್ಬೇಕಂದ್ರೆ. ಫೀಡ್ ಬೇರೆ ಮಾಡಬೇಕಲ್ಲ, ಸೊ ಇಲ್ಲೆಲ್ಲ ಹಿಂಸೆ. ಮನೆಗೆ ಹೋಗೋಣ ಅಂತ ಹೇಳಿ ಕಂಟಿನ್ಯೂ ಆಗ್ತಾ ಇದೆ ಡ್ಯಾನ್ಸು. ಬಟ್ ಹೋಗೋಣ ನಾವು ಮನೆಗೆ, ಟೈಮ್ ಏನೋ ಆಗಿದೆಯಲ್ಲ, ಈಗ ಕೂತಿದ್ವಲ್ಲ ಒಂದೆರಡು ಎಕ್ಸ್ಟ್ರಾ ಡ್ಯಾನ್ಸ್ ನೋಡಿಕೊಂಡು. ಸೊ ಈಗ ಮನೆಗೆ ಹೋಗಬೇಕು. ಬಂದ ಮಗ, ಮನೆಗೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಡ್ಯಾನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ದ ನನ್ನ ಮಗ. ಮಾಡಲ್ಲ ಅಂತ ಅಂದ್ಕೊಂಡಿದ್ದೆ, ಅದನ್ನೇ ಹೇಳ್ತಾ ಇದ್ದೆ ನನ್ನ ಹಸ್ಬೆಂಡಿಗೆ, ಮಾಡಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬಾ ಚೆನ್ನಾಗಿ ಮಾಡ್ದ, ಎಲ್ಲ ಸ್ಟೆಪ್ಗಳನ್ನು ಕೂಡ ನೆನ್ಪಿಟ್ಕೊಂಡು ಮಾಡ್ದ ಅಂತ.
ಬಂಗಾರಿ, ಡ್ಯಾನ್ಸ್ ಹೇಗೆ ಮಾಡ್ದೆ? ಚೆನ್ನಾಗಿ ಮಾಡಿದ್ಯಾ? ತುಂಬ ಚೆನ್ನಾಗಿ ಮಾಡ್ಬಿಟ್ಟು ಇವತ್ತು ನನ್ನ ಬಂಗಾರ. ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ ನಾನಾದ್ರೂ, ಸ್ವಲ್ಪ ಎದ್ರುಕೊಂಡು ಇದು ಮಾಡ್ತಾನೆ ಅನ್ಕೊಂಡೆ, ಬಟ್ ಚೆನ್ನಾಗಿ ಮಾಡ್ದೆ ಡ್ಯಾನ್ಸು.
ಮನೆಗೆ ಬಂದಮೇಲೆ ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮುಗ್ದಾಗಿತ್ತು. ಸೊ ಟೈಮ್ ಇತ್ತಲ್ಲ, ಮಕ್ಕಳು ಮಲಗಿದ್ರು. ಸೊ ಈಗ ಮತ್ತೆ ಬಿಸಿಲು ಸ್ಟಾರ್ಟ್ ಆಗಿಬಿಟ್ಟಿದೆ, ತುಂಬಾ ಸೆಕೆ ಸ್ಟಾರ್ಟ್ ಆಗಿದೆ. ಹಾಗಾಗಿ ಹೊರಗಡೆ ಐಸ್ ಕ್ರೀಮ್ ಎಲ್ಲ ಕೊಡಿಸೋ ಬದಲು ಅಪ್ಪ ಲಾಸ್ಟ್ ಟೈಮ್ ಬಂದಿದ್ದಾಗ ಬಾಳೆಹಣ್ಣು ತಂದಿಟ್ಟು ಹೋಗಿದ್ರು. ಹೇಗಿದ್ರು ತುಂಬಾ ಹಣ್ಣಿತ್ತಲ್ಲ, ಸೊ ಹಾಗಾಗಿ ಅದರಿಂದ ಬಾಳೆಹಣ್ಣು ಐಸ್ ಕ್ರೀಮ್ ಮಾಡೋಣ ಅಂತ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಪಾಪುಗಳಿಬ್ಬರೂ ಮಲಗಿರೋದ್ರಿಂದ ಸೊ ಮಾಡ್ಕೊಂಬಿಡ್ಬೋದು, ಒಂದು 4 ಅವರ್ಸ್ ಬೇಕು ಇದನ್ನು ಮಾಡಲಿಕ್ಕೆ ಅಂತ. ಸೊ ಬಾಳೆಹಣ್ಣನ್ನು ಓವರ್ ನೈಟೇ ನಾವು ಫ್ರೀಝರಲ್ಲಿ ಇಟ್ಕೊಂಡ್ರೆ ಇದು ಕ್ವಿಕ್ಕಾಗಿ ಮಾಡ್ಕೊಬೋದು, ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನಿಮಗೇನಾದರೂ ರೆಸಿಪಿ ಇನ್ ಡೀಟೇಲ್ ಬೇಕು ಅಂತಂದರೆ ನಾನು ಈ ವಿಡಿಯೋ ಹಾಕೋದಕ್ಕಿಂತ ಮುಂಚೆನೇ ರೆಸಿಪಿಯೆಲ್ಲ ಅಪ್ಲೋಡ್ ಮಾಡಿರ್ತೀನಿ. ಹೋಗಿ ಯಾರಾದರೂ ನೋಡಿಲ್ಲ ಅಂತಂದರೆ ಹೋಗಿ ಚೆಕ್ ಮಾಡಿ. ಹೊರಗಡೆ ತಂದು ತಿನ್ನೋದಕ್ಕಿಂತ ಈ ರೀತಿ ಮನೇಲೇ ಮಾಡಿಕೊಟ್ರೆ ಮಕ್ಕಳಿಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇದು ಬಾಳೆಹಣ್ಣಿನ ಐಸ್ ಕ್ರೀಮ್ ಅಂತಲೂ ಕೂಡ ಮಕ್ಕಳಿಗೆ ಗೊತ್ತಾಗಲ್ಲ, ಹೊರಗಡೆಯಿಂದನೇ ತಂದಿರೋದು ಅಂತ ತುಂಬ ಖುಷಿಪಟ್ಟು ಕೂಡ ತಿಂತಾರೆ. ನೀವು ಒಂದು ಸಲ ಟ್ರೈ ಮಾಡಿ, ಇಷ್ಟ ಆಯಿತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಗೆ ಬಂತು ರೆಸಿಪಿ ಅಂತ. ಇವತ್ತು ಹಸ್ಬೆಂಡ್ ರಜೆ ಹಾಕಿರೋದ್ರಿಂದ ಸ್ವಲ್ಪ ಮನೇಲೇ ಫ್ರೀ ಆಗಿದ್ದರು. ಸೊ ಹಾಗಾಗಿ ಮಕ್ಕಳು ಎದ್ಮೇಲೆ ರೆಡಿ ಮಾಡ್ಕೊಂಡು ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ವಿ. I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಒಂದು ಹೊಸ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.